Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬಂದುಬಿಟ್ಟು ನನ್ನ ಫ್ಯಾಟ್ ಲಾಸ್ ಜರ್ನಿಯ ಸೆಕೆಂಡ್ ಡೇ ಆಗಿದೆ ಫ್ರೆಂಡ್ಸ್. ಇವತ್ತು ನಾನು ಏನೆಲ್ಲ ತಗೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಈ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಮಾರ್ನಿಂಗ್ ರುಟೀನ್, ನನ್ನ ಮಾರ್ನಿಂಗ್ ಡೇ ಸ್ಟಾರ್ಟ್ ಆಗೋದು ಒಂದು ಗ್ಲಾಸ್ ಬಿಸಿ ಬಿಸಿ ನೀರಿಂದ. ಈ ಈ ಈ ರೀತಿ ನಂದು ಡೇ ಸ್ಟಾರ್ಟ್ ಆಗುತ್ತೆ. ಬಿಸಿ ನೀರನ್ನು ಕುಡಿಯೋದ್ರಿಂದ ಒಂದು ರಿಫ್ರೆಶ್ಮೆಂಟ್ ಆಗುತ್ತೆ. ನಾವು ನಿದ್ದೆ ಮೂಡಿಂದ ಹೊರಗೆ ಬರೋಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ನಾನಿವಾಗ ಒಂದು ಗ್ಲಾಸ್ ಬಿಸಿ ನೀರನ್ನು ತಗೋತಾ ಇದ್ದೀನಿ. ಆ್ಯಂಡ್ ಎಲ್ಲರಿಗೂ ಫ್ಯಾಟ್ ಲಾಸ್ ಮಾಡುವಾಗ ಒಂದು ಕನ್ಫ್ಯೂಷನ್ಸ್ ತುಂಬ ಇರುತ್ತೆ ತಲೆಯಲ್ಲಿ. ಎಷ್ಟು ತಿನ್ನಬೇಕು, ಯಾವ ಟೈಮ್ಗೆ ತಿನ್ನಬೇಕು, ಹೇಗಿರಬೇಕು ನಮ್ಮ ಫುಡ್ಡು, ತುಂಬ ಕ್ವಶನ್ಸ್ ಇರುತ್ತೆ. ನನ್ನ ಪ್ರಕಾರ ಹೇಳೋದಾದರೆ, ನೀವು ಎಷ್ಟು ತಿನ್ನಬೇಕು ಅಂತ ನಾನು ಹೇಳೋದಾದರೆ, ನೀವು ಇವಾಗ 2 ಚಪಾತಿ ತಿಂತೀರಾ ಅಂದರೆ 1 ಚಪಾತಿ ತಿನ್ಕೊಳ್ಳಿ. 1 ಚಪಾತಿ ಜೊತೆ ಜಾಸ್ತಿ ಪಲ್ಯನ ತಗೊಳ್ಳಿ, ಸಲಾಡ್ನ ತಗೊಳ್ಳಿ. ಇವಾಗ ಸಮ್ಮರ್ ಬರ್ತಾ ಇರೋದ್ರಿಂದ ನೀವು ಬಟರ್ ಮಿಲ್ಕನ್ನು ಕೂಡ ತಗೋಬಹುದು. ಜಾಸ್ತಿ ನೀರು ಕುಡೀರಿ. ಒಂದು ದಿನಕ್ಕೆ ನೀವು 3ರಿಂದ 4 ಲೀಟರ್ ನೀರನ್ನು ಖಂಡಿತವಾಗಿಯೂ ಕುಡೀರಿ. ಇನ್ನು 2 ರಾಗಿ ಮುದ್ದೆ ತಗೊಳ್ತಾ ಇದ್ದರೆ 1 ರಾಗಿ ಮುದ್ದೆ ತಗೊಳ್ಳಿ. ಸೊಪ್ಪನ್ನು ಜಾಸ್ತಿ ತಿಂತಾ ಬನ್ನಿ. ಕಾಳು, ಸೊಪ್ಪು ಸಾಂಬಾರು, ಸಲಾಡು, ಈ ಥರ ಇದನ್ನೇ ಜಾಸ್ತಿ ಮಾಡ್ಕೊಳ್ಳಿ. ಆದಷ್ಟು ಈ ಒಂದು ಜರ್ನಿಲಿ junk food, oily food, sweets, sugar and maida ಇದನ್ನು ಸ್ವಲ್ಪ ನೀವು ಆದಷ್ಟು ಅವಾಯ್ಡ್ ಮಾಡಿ. ನಾನು ಕಂಪ್ಲೀಟಾಗಿ ಬಿಡಿ ಅಂತ ಹೇಳ್ತಾ ಇಲ್ಲ, ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಮಂತ್ಲಿ ಒನ್ಸ್ ಓಕೆ, ಆದರೆ ಡೈಲಿ ಅದನ್ನೇ ತಿಂತೀವಿ ಅಂದರೆ ಆಗೋದಿಲ್ಲ. ಆ್ಯಂಡ್ ಟೀ ಕೂಡ ಬೇಡ ಫ್ರೆಂಡ್ಸ್. ಇದಾದಮೇಲೆ ಬಿಸಿನೀರಾದಮೇಲೆ ನಾನು 1 ಅವರ್ ಗ್ಯಾಪ್ ಕೊಟ್ಬಿಟ್ಟು ಡಿಟಾಕ್ಸ್ ಡ್ರಿಂಕನ್ನು ತಗೋತಾ ಇದ್ದೀನಿ. ಚಿಯಾ ಸೀಡ್ಸನ್ನು ಹಾಕಿ. ಚಿಯಾ ಸೀಡ್ಸು ನಿಮ್ಮ ಫ್ಯಾಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಡೆಫಿನೆಟ್ಲಿ ನೀವು ಇದನ್ನು ನಿಮ್ಮ ಒಂದು ಜರ್ನಿಲಿ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಕುಡಿಯೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಲೆಮನ್ ಹಾಕಿ ಒಂದು ಸ್ವಲ್ಪ ನೀವು ಒಂದು ಸ್ಪೂನಷ್ಟು ಹನಿ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ಡಿಟಾಕ್ಸ್ ಡ್ರಿಂಕ್ ಕುಡಿತಾನೇ ಇದ್ದೀರಿ ಅಂತ ಅನ್ಸೋದೇ ಇಲ್ಲ. ಸೊ ಹಾಗಾಗಿ ಡಿಟಾಕ್ಸ್ ಡ್ರಿಂಕನ್ನು ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಯಾವ ಟೈಮ್ಗೆ ತಿನ್ನಬೇಕು ಅಂತ ಕ್ವಶನ್ಸ್ ಇರುತ್ತೆ. ಯಾವ ಟೈಮ್ಗೆ ಅಂತಂದರೆ ಒಬ್ಬೊಬ್ಬರದ್ದು ಒಂದೊಂದು ಟೈಮಿಂಗ್ ಇರುತ್ತೆ. ಒಬ್ಬರು 10 ಗಂಟೆಗೆ ತಿಂತಾರೆ ಬ್ರೇಕ್ಫಾಸ್ಟು ಅಂದರೆ ನೀವು ಡೈಲಿ ಅದನ್ನೇ ಫಾಲೋ ಮಾಡಿ. 10 ಗಂಟೆಗೆ ಬ್ರೇಕ್ಫಾಸ್ಟು, 2 ಗಂಟೆಗೆ ಲಂಚು, ಈವ್ನಿಂಗ್ ಸ್ನ್ಯಾಕ್ ಬಂದು 5, ಡಿನ್ನರನ್ನು ಆದಷ್ಟು 8 ಗಂಟೆ ಒಳಗಡೆನೇ ಮುಗಿಸ್ಕೊಳ್ಳಿ.
ಆ್ಯಂಡ್ ಈ ಥರ ನಿಮ್ಮದು ಪ್ರತಿದಿನ ಒಂದೇ ಟೈಮಿಂಗ್ಸ್ ಇರಲಿ. ನೀವು ಎವ್ರಿ ಡೇ ಬೇರೆ ಬೇರೆ ಟೈಮಿಂಗ್ಸ್ ಮಾಡ್ತಾ ಇರೋದ್ರಿಂದ ನಿಮಗೆ ಎಸಿಡಿಟಿ, ಗ್ಯಾಸ್ಟ್ರಿಕ್ ಆಗುವಂಥ ಪ್ರಾಬ್ಲಮ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಎವ್ರಿ ಡೇ ಸೇಮ್ ಟೈಮಿಂಗ್ಸನ್ನು ಮೇಂಟೈನ್ ಮಾಡಿ. ಇನ್ನು ಟೀ ಕುಡಿಯೋರಾದರೆ ಪ್ಲೀಸ್ ಟೀನ ಆದಷ್ಟು ಅವಾಯ್ಡ್ ಮಾಡಿ, ಬಿಟ್ಟೇ ಬಿಡಿ ಅಂತ ನಾನು ಹೇಳ್ತೀನಿ. ನಾನು ಟೀ ಕುಡಿತಾ ಇದ್ದೆ. ಟೀ ಬದಲಾಗಿ ನಾನಿವಾಗ ಮಿಲೆಕ್ಸ್ ಡ್ರಿಂಕನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇದು ಆ ಟೈಮ್ಗೆ ನಮಗೆ ಟೀ ಬೇಕು ಅನ್ನೋ ಟೈಮಲ್ಲಿ ಆ ಒಂದು ಮೂಡನ್ನು ಹೋಗಿಸ್ಬಿಡತ್ತೆ. ಆ್ಯಂಡ್ ಖಂಡಿತ ವರ್ಕೌಟನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ವರ್ಕೌಟ್ ಮಾಡ್ಕೊಂಡು ಬಂದುಬಿಟ್ಟು ಇಲ್ಲಿ ನೋಡಿ, ನಾನು ಕರಿ ಲೀವ್ಸ್ನ ತಗೊತಾ ಇದ್ದೀನಿ. ಆ್ಯಂಡ್ ಅದರ ಜೊತೆಗೆ 4 ಬಾದಾಮನ್ನ ತಗೊತಾ ಇದ್ದೀನಿ. ಕರಿ ಲೀವ್ಸು ನಿಮ್ಮ ಫ್ಯಾಟ್ ಲಾಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತವಾಗೂ ಕರಿ ಲೀವ್ಸ್ನ ತಿಂತಾ ಬನ್ನಿ. ಎಂಟಿ ಸ್ಟಮಕಲ್ಲಿ ತಿಂದರೆ ಇನ್ನೂ ಒಳ್ಳೆಯದು. ಆ್ಯಂಡು ಆ ಬಾದಾಮ್ ಅಷ್ಟೇ ನಿಮಗೆ ಪ್ರೋಟೀನ್ ಸಿಗುತ್ತೆ. ಆದಷ್ಟು ನಿಮ್ಮ ಒಂದು ಫುಡ್ಡಲ್ಲಿ ಪ್ರೋಟೀನ್ ಇರುವಂಥ ಫುಡ್ಡನ್ನು ಆ್ಯಡ್ ಮಾಡ್ಕೊಳ್ಳಿ. ಆಗ ನಿಮಗೆ ಹಸಿವು ಬೇಗ ಆಗೋದಿಲ್ಲ, ಫಿಲ್ಲಿಂಗ್ ಆಗಿರುತ್ತೆ. ಸೊ fat loss ಮಾಡೋಕ್ಕೆ ನಿಮಗೆ ಈಸಿ ಆಗುತ್ತೆ. ಟೈಮಿಂಗ್ಸನ್ನು ನೀವು ಸೇಮ್ ರುಟೀನನ್ನು ಫಾಲೋ ಮಾಡ್ತಾ ಬನ್ನಿ. ಇನ್ನು ನಾನು ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಜಾಸ್ತಿ ವೆಜಿಟೇಬಲ್ಸ್ ಹಾಕಿರುವಂಥ ಉಪ್ಪಿಟ್ಟನ್ನ ಮಾಡಿದೆ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ನಾನು ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು, ಆಮೇಲೆ ಗ್ರೀನ್ ಪೀಸು ಇದನ್ನೆಲ್ಲ ಜಾಸ್ತಿ ಹಾಕಿ ನಾನು ಉಪ್ಪಿಟ್ಟನ್ನು ಮಾಡಿದ್ದೀನಿ. ನನಗೆ ಹಿಂಗೆ ಮಾಡಿದ್ರೆ ನನಗೆ ಈ ಥರದ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ, ನನ್ನ ಫೇವ್ರೇಟು. ಬಿಸಿ ಬಿಸಿಯಾಗಿ ಲೆಮನ್ ಎಲ್ಲ ಹಾಕಿ ನೀವು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದನ್ನು ನೀವು ತಿನ್ಕೋಬೋದು ಆರಾಮವಾಗಿ, ನಿಮ್ಗೆ ಹೊಟ್ಟೆ ತುಂಬ ತಿನ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ರವೆಯಿಂದ ನಿಮ್ಮದು ಏನು ವೇಟ್ ಜಾಸ್ತಿ ಕೂಡ ಆಗೋದಿಲ್ಲ. ಇದನ್ನು ಆರಾಮವಾಗಿ ತಿನ್ಕೋಬೋದು. ಇನ್ನೇನೆಂದರೆ ನೀವು ನಿಮ್ಮ ಒಂದು ಫುಡ್ಡಲ್ಲಿ ಜಾಸ್ತಿ ಸೊಪ್ಪನ್ನು ಬಳಸಿ, ಕಾಳು ನೆನೆಸಿರೋ ಕಾಳನ್ನು, ಸ್ಪ್ರೌಟ್ಸು, ಮೊಳಕೆ ಕಾಳನ್ನು ತಗೊಳ್ಳಿ. ಆ್ಯಂಡ್ ಅದಾದಮೇಲೆ ವಾಕ್ ಮಾಡಿ, ವರ್ಕೌಟನ್ನು ಸ್ಟಾರ್ಟ್ ಮಾಡಿ. ಇವಾಗ ನಾವು fat loss ಮಾಡ್ತಾ ಇರೋದ್ರಿಂದ ನಮ್ಮ fat loss ರಿಲೇಟೆಡ್ ಆಗಿರುವಂಥ ವರ್ಕೌಟ್ ಮಾಡಿದರೆ ತುಂಬ ಬೆಸ್ಟು. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ರಿಲೇಟೆಡ್ ಬೇಕಾಗಿರುವಂಥ ಎಲ್ಲ ವೀಡಿಯೋಸು ಸಿಗುತ್ತೆ. ಕೆಲವರಿಗೆ ಲೋವರ್ ಬಾಡಿ, ಆರ್ಮ್ ಫ್ಯಾಟು ಈ ಥರ ಜಾಸ್ತಿ ಇರುತ್ತಲ್ಲ. ಸೊ ಯಾವ್ಯಾವ ಏರಿಯಾದಲ್ಲಿ ನಿಮ್ಮ ಫ್ಯಾಟ್ ಬರ್ನ್ ಆಗಬೇಕಾಗಿರುತ್ತಲ್ಲ, ರಿಲೇಟೆಡ್ ವರ್ಕೌಟನ್ನು ಸ್ಟಾರ್ಟ್ ಮಾಡಿ ನೋಡಿ. ನಾನು ಮಧ್ಯಾಹ್ನಕ್ಕೆ ಊಟಕ್ಕೆ ಇಲ್ಲಿ 2 ಜೋಳದ ರೊಟ್ಟಿ ತೊಗೊಂಡಿದ್ದೀನಿ. ಆ್ಯಂಡ್ ಸೊಪ್ಪು, ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಕ್ಯಾರೆಟು ಆ್ಯಂಡ್ ಬೆಂಡೆಕಾಯಿ ಪಲ್ಯ, ಮೊಸರು ತೊಗೊಂಡಿದ್ದೀನಿ. ಇದಾದಮೇಲೆ ನಾನು ಇದರ ಜೊತೆಗೆ 1 ಗ್ಲಾಸು ಮಜ್ಜಿಗೆ ಕೂಡ ತೊಗೊಂಡಿದ್ದೀನಿ. ಇಷ್ಟು ತಿಂದಮೇಲೆ ನಾನು ರೈಸ್ ಅಂತೂ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀನಿ ಈ ಜರ್ನಿಲಿ. ನೀವು ಬೇಕಿದ್ದರೆ ತಿನ್ಕೊಳ್ಳಿ, ಕ್ವಾಂಟಿಟಿ ತುಂಬ ಕಡಿಮೆ ತಿನ್ಕೊಳ್ಳಿ. ಒಂದು 2 ಸ್ಪೂನು ನೀವು ರೈಸು ತಿನ್ಬೋದು. ಕಂಪ್ಲೀಟಾಗಿ ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ತಿನ್ನಿ, ಬಟ್ ಕಡಿಮೆ ತಿನ್ನಿ, ಕ್ವಾಂಟಿಟಿನ ಕಡಿಮೆ ತಿನ್ಕೊಳ್ಳಿ ಅಷ್ಟೇ.
ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ, ನಿಮಗೆ ಫಿಲ್ಲಿಂಗ್ ಆಗಿರುತ್ತೆ. ಇನ್ನೇನಪ್ಪ ಅಂತಂದರೆ ಈವ್ನಿಂಗ್ಗೆ ನಿಮಗೆ ಹಸಿವು ಆಗಿದ್ದರೆ ಮಾತ್ರ ನೀವು ಈವ್ನಿಂಗ್ ಸ್ನ್ಯಾಕ್ಸನ್ನು ತಗೊಳ್ಳಿ. ನನಗೆ ಹಸಿವೆ ಆಗಿಲ್ಲ, ನಾನು ತಿನ್ನಲೇಬೇಕು ಅಂತೇಳಿ ಸುಮ್ಮನೆ ತಿನ್ನೋಕೆ ಹೋಗ್ಬೇಡಿ. ಮಧ್ಯಾಹ್ನ ನಿಮ್ಮ ಲಂಚು ಫುಲ್ಲಾಗಿದ್ದರೆ ನಿಮಗೆ ಹಸಿವಾಗಿಲ್ಲ ಅಂದರೆ ಈವ್ನಿಂಗ್ ಸ್ನ್ಯಾಕನ್ನು ನೀವು ಸ್ಕಿಪ್ ಮಾಡಿ ಡೈರೆಕ್ಟ್ ನೀವು ಡಿನ್ನರ್ ತೊಗೊಂಡ್ಬಿಡ್ಬೋದು. ಡಿನ್ನರ್ ಆದಷ್ಟು 8 ಗಂಟೆ ಒಳಗಡೆ ತೊಗೊಳಕ್ಕೆ ಟ್ರೈ ಮಾಡಿ. ಆ್ಯಂಡ್ 2 ಟೈಮ್ಸ್ ವರ್ಕೌಟು ವಾಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ನಾನು ಈವ್ನಿಂಗ್ ಸ್ನ್ಯಾಕಿಗೆ ಅಂತ ವಾಟರ್ ಮೆಲನ್ ತೊಗೊಂಡಿದ್ದೀನಿ. ನೀವು ನೋಡ್ಬೋದು ಕ್ವಾಂಟಿಟಿ ಕೂಡ. ಫ್ರೂಟ್ಸ್ ತಿನ್ನಬೇಕು ಅಂತೇಳಿ ಜಾಸ್ತಿನೇ ಫ್ರೂಟ್ಸ್ ತಿನ್ನೋ ಹಾಗಿಲ್ಲ, ನೋಡಿಕೊಂಡು ತಿನ್ಬೋದು ಅಷ್ಟೇ ನಿಮಗೆ ಕ್ವಾಂಟಿಟಿನ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ವಾಟರ್ ಮೆಲನ್ ತೊಗೊಂಡಿದ್ದೀನಿ. ಸೀಸನಲ್ ಫ್ರೂಟ್ಸ್ ಯಾವುದೆಲ್ಲ ಬರುತ್ತಲ್ಲ ಅದನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ಇವಾಗ ಸಮ್ಮರಲ್ಲಿ ನಿಮಗೆ ವಾಟರ್ ಮೆಲನ್ ಜಾಸ್ತಿ ಸಿಗುತ್ತೆ, ತಿನ್ಬೋದು. ಏನು ಸಿಗುತ್ತೆ ಸೀಸ್ನಲ್ ಆಗಿ ನೀವು ತಿನ್ಬೋದು. ಈ ನೈಟ್ ಡಿನ್ನರ್ಗೂ ಕೂಡ ನಾನು ಮಿಲೆಟ್ಸ್ ಗಂಜಿನ ತಗೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಂಗೆ ಅಷ್ಟು ಹಸಿವು ಇರಲಿಲ್ಲ, ಹಾಗಾಗಿ ನಾನು ಇದನ್ನು ತಗೋತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತು ನನ್ನ ರುಟೀನ್. Thanks for watching.